Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಆಲ್ಮೋಸ್ಟ್ ಸಂಜೆ ಆಗಿದೆ, ಆರೂವರೆ ಅಂದ್ಕೊತೀನಿ ಟೈಮು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗಿಂದ ಬರೀ ಕೆಲಸನೇ ಆಗೋಯಿತು. ಹಾಗಾಗಿ ಇವಾಗ ಸಂಜೆ ದೀಪ ಎಲ್ಲ ಹಚ್ಬಿಟ್ಟು ನೋಡಿ, ದೀಪ ಎಲ್ಲ ಹಚ್ಚಿ ಆಗಿದೆ, ರೆಡಿಯಾಗಿ ಅಡುಗೆ ಮಾಡೋಣ ಅಂತ. ಈ ಕಡೆ ಬೇಳೆ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ, ಮತ್ತು ಈ ಕಡೆ ಬಂದು ಅನ್ನಕ್ಕೆ ಇಟ್ಟಿದ್ದೀನಿ. ಇವತ್ತು ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ಆವಾಗಲಿಂದ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿದೆ. ಹಾಗಾಗಿ ಮತ್ತು ಮಳೆ ಮೋಡ ಕೂಡ ಫುಲ್ ಆಗಿಬಿಟ್ಟಿದೆ. ಹಾಗಾಗಿ ಮಳೆ ಬಂತು ಅಂದರೆ ಕರೆಂಟ್ ತೆಗೆದೇ ತೆಗಿತಾರೆ. ಅದಕ್ಕೋಸ್ಕರ ಬೇಗನೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ಅನಿಸತ್ತೆ. ಇಲ್ಲ ಅಂತಂದರೆ ಮತ್ತೆ ಕತ್ಲಾಗೋಗ್ಬಿಡುತ್ತೆ, ಮಾಡೋದಕ್ಕೆ ಸರಿಯಾಗಲ್ಲ. ಅದಕ್ಕೆ ಬೇಗ ಅಡುಗೆ ಮಾಡೋಣ ಅಂತ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ ನಿಮಗೆ. ಇವಾಗ ನಾನು ಬೇಳೆ ಸಾಂಬಾರು ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಹಸ್ಬೆಂಡ್ ಬರೋದ್ರೊಳಗೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಬೇಗ ಅಂತ ಅಂದ್ಕೊಂಡೆ ಇವತ್ತು. ಅಂದರೆ ಅವರು ಕೂಡ ಸ್ವಲ್ಪ ಲೇಟಾಗೇ ಬಂದರು. ಹಾಗಾಗಿ ಅವ್ರು ಬರೋಷ್ಟರೊಳಗೆ ಅನ್ನ ಮಾಡಿ ಮೊಟ್ಟೆ ಎಲ್ಲ ಬೇಯಿಸಿ ಬೇಳೆ ಎಲ್ಲ ಬೇಯಿಸಿ ಇಟ್ಟಿದ್ದೆ. ಇವಾಗ ಅವ್ರು ಬಂದಾದಮೇಲೆ ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಡೋಣ, ಬಿಸಿ ಬಿಸಿಯಾಗಿ ಚೆನ್ನಾಗಿ ಊಟ ಮಾಡ್ಬೋದು ಅಂತ ಹೇಳಿ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಅವರು ಬಂದಿದ್ರಲ್ವ, ಮಾತಾಡ್ಕೊತಾ ಇವತ್ತು ಅಡುಗೆನ ಮಾಡಿದೆ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಕೊಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸೈ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾವ ಥರದ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಫುಲ್ಲು ಕನ್ಫ್ಯೂಷನು ಯಾವ ಥರ ಮಾಡಬೇಕು ಅಂತ. ಕೆಲಸದಲ್ಲಿ ಏನೇನಾಗಿರುತ್ತೆ ಅವರು ಕೂಡ ಬಂದು ಹೇಳ್ತಾ ಇರ್ತಾರೆ. ನಾನು ಮ ಬೆಳಗ್ಗೆಯಿಂದ ಮನೆಯಲ್ಲಿ ಒಬ್ಬಳೇ ಇರ್ತೀನಲ್ವ, ನಾನು ಬೆಳಗ್ಗೆಯಿಂದ ಏನಾದರೂ ನಡೆದಿದ್ರೆ ಅವ್ರ ಜೊತೆ ಶೇರ್ ಮಾಡ್ಕೊತೀನಿ. ಪ್ರತಿದಿನ ಇದೇ ಥರ ಇರುತ್ತೆ ನಮ್ಮ ರೊಟೀನು. ಅಂದರೆ ನಾನು ಒಂದು ಸ್ವಲ್ಪ ಅವ್ರು ಬರೋದ್ರೊಳಗೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ರೆ ಸ್ವಲ್ಪ ಕುತ್ಕೊಂಡು ಮಾತಾಡ್ತೀವಿ, ಇಲ್ಲ ಅಂತಂದರೆ ಈ ಥರ ಅಡುಗೆ ಮಾಡ್ಕೊತ ಮಾತಾಡ್ತಾ ಇರ್ತೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಏನಾಗಿರುತ್ತೆ ಅದನ್ನೆಲ್ಲ ಹೇಳ್ತಾ ಇರ್ತಾರೆ, ನಾನು ಕೂಡ ಹಾಗೆ ಹೇಳ್ತಾ ಇರ್ತೀನಿ. ಹಾಗೆ ಅವರು ಬರುವಾಗ ಇವತ್ತೊಂದು ಆಕ್ಸಿಡೆಂಟ್ ಆಯ್ತಂತೆ, ಹಾಗಾಗಿ ಅದ್ರ ಬಗ್ಗೆ ಹೇಳ್ತಾಯಿದ್ರು. ತುಂಬ ಸಣ್ಣ ಮಕ್ಕಳಿದ್ವು ಕಾರಲ್ಲಿ ಅಂಥೇಳಿ, ಕಾರು ಮತ್ತು ಬೈಕಿಗೆ ಆಕ್ಸಿಡೆಂಟ್ ಆಯ್ತಂತೆ ಅವ್ರು ಬರುವಾಗ, ಅದನ್ನೇ ಹೇಳ್ತಾಯಿದ್ರು. ಹಾಗಾಗಿ ಅದಕ್ಕೆ ನೀವು ಹುಷಾರು ಅಂತ ನಾನು ಹೇಳ್ತಾ ಇದ್ದೆ. ತುಂಬ ಭಯ ಆಗುತ್ತೆ ಮನೆಯಲ್ಲಿ ಹೊರಗಡೆ ಹೋದವರು ಮನೆಗೆ ಬರೋವರೆಗೂ ತುಂಬ ಭಯ ಆಗ್ತಾ ಇರುತ್ತೆ. ಲೇಟಾಗಿ ಬಂದರೆ ಯಾಕೆ ಇಷ್ಟೊತ್ತು ಯಾಕೆ ಇಷ್ಟೊತ್ತು ಅನ್ನೋ ಥರ ಆಗಿಬಿಡುತ್ತೆ ನನಗಂತೂ. ಅವ್ರು ಬರೋವರೆಗೂ ಒಂದು ನೂರು ಸಲ ಫೋನ್ ಮಾಡ್ತೀನಿ, ಬಂದ್ರಾ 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 ಅಂಥೇಳಿ ಹಂಗೆ ಅನಿಸ್ತಾ ಇರುತ್ತೆ ನನಗಂತೂ. ಅವತ್ತು ಬಂದು ಹಂಗೆ ಹಿಂಗಾಯಿತು, ಅದಕ್ಕೆ ಸ್ವಲ್ಪ ಲೇಟಾಯಿತು. ಅಲ್ಲಿ ನಿಂತ್ಕೊಂಡೆಲ್ಲ ನೋಡಿ ಬಂದ್ವಿ ಅವ್ರನ್ನ ಹಾಸ್ಪಿಟ್ಲಿಗೆಲ್ಲ ಸೇರಿಸಿ ಅಂತಂದಮೇಲೆ ತುಂಬಾ ಭಯ ಆಗೋಯ್ತು ನನಗೆ. ಇವಾಗ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ಎಡಿಟ್ ಮಾಡುವಾಗ ಸ್ವಲ್ಪ ನನಗೆ ಡಿಸ್ಟರ್ಬೆನ್ಸ್ ಜಾಸ್ತಿ, ಅವರಿವರು ಯಾರಾದರೂ ಬರ್ತಾರಾ ಅಂತ ನೋಡ್ತಾ ಇರ್ತೀನಿ. ಹಾಗಾಗಿ ವಿಡಿಯೋ ಕಟ್ ಕಟ್ ಮಾಡಿ ಹಾಕ್ತಾ ಇರ್ತೀನಿ. ಇವಾಗ ಒಗ್ಗರಣೆ ಹಾಕಿ ಊಟ ಮಾಡೋದಷ್ಟೇ. ಜ ನನ್ನ ಸಂಜೆ ಹೊತ್ತೇನು ಅಷ್ಟೊಂದು ಕೆಲಸ ಇರೋಲ್ಲ ನನಗೆ, ಯಾಕಂದರೆ ಇರೋದು ಇಬ್ಬರೇ ಇರೋದ್ರಿಂದ ಬೆಳಗ್ಗೆ ಆಲ್ಮೋಸ್ಟ್ ಮಾಡ್ಕೊಂಡಿರ್ತೀನಿ. ಸಂಜೆ ಏನೋ ಒಂದು ಸ್ವಲ್ಪ ಅಡುಗೆ ಮಾಡಿದ್ರೆ ಆಯಿತು ಅಷ್ಟೇ, ಅದೇನು ಬೇಗನೆ ಆಗೋಗ್ಬಿಡುತ್ತೆ. ಒಂದು ಅರ್ಧ ಗಂಟೆ ಆದರೆ ಸಾಕು ನನಗೆ ಅಡುಗೆ ಮಾಡೋಕ್ಕೆ. ಬೇಳೆ ಸಾಂಬಾರು ಮಾಡೋದು ತುಂಬ ಸಲ ತೋರಿಸಿದ್ದೀನಿ ನಾನು ವಿಡಿಯೋದಲ್ಲಿ, ಹಾಗಾಗಿ ಶೇರ್ ಮಾಡ್ಕೊಂಡಿಲ್ಲ. ಇವಾಗ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ರಾತ್ರಿ ಡೈಲಿ ಎರಡು ಮೊಟ್ಟೆ ಬೇಕೇ ಬೇಕು, ಬೇಯಿಸಿದ ಮೊಟ್ಟೆ ಡೈಲಿ ರಾತ್ರಿ ತಿಂತಾರೆ. ಹಾಗಾಗಿ ಅವ್ರಿಗೆ ಎರಡು ನನಗೊಂದು ಅಂತ ಮೂರು ಮೊಟ್ಟೆ ಯಾವಾಗಲೂ ಬೇಯಿಸ್ತೀನಿ ನಾನು ರಾತ್ರಿ. ಇವಾಗ ಊಟ ಮಾಡಿ ಹೊರಗಡೆ ಸ್ವಲ್ಪ ಹೊತ್ತು ಹೋಗಿ ಆಮೇಲೆ ಬಂದು ಮಲ್ಕೊತೀವಿ ಅಷ್ಟೇ. ನೋಡ್ಬೋದು ಹೊರಗಡೆ ವಾಕ್ ಹೋಗಿದ್ವಲ್ಲ, ಹಾಗೆ ಚಂದ್ರ ಇವತ್ತು ಯಾಕೋ ತುಂಬ ಡಿಫ್ರೆಂಟಾಗಿ ಕಾಣ್ತಾಯಿತ್ತು ಅನ್ನಿಸ್ತು. ಹಾಗಾಗಿ ಅದನ್ನು ಕೂಡ ಒಂದು ವಿಡಿಯೋ ಮಾಡಿಕೊಂಡೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು, ರಾತ್ರಿ ಸ್ವಲ್ಪ ಹೊತ್ತು ಊಟ ಮಾಡಿ ವಾಕ್ ಮಾಡಿ, ಎಲ್ಲರೂ ಹೊರಗಡೆ ಇರ್ತಾರೆ, ಸ್ವಲ್ಪ ಗಾಳಿ ಬರಲಿ ಅಂಥೇಳಿ ಎಲ್ಲರೂ ಜಾಸ್ತಿ ಹೊರಗಡೆನೇ ಇರ್ತಾರೆ ಇವಾಗ. ಹಾಗಾಗಿ ಕೆಲವ್ರ ಹತ್ರ ಎಲ್ಲ ನಮ್ಗೆ ಗೊತ್ತಿರೋರ ಹತ್ರ ಸ್ವಲ್ಪ ಮಾತಾಡಿ ಹೊರಗಡೆ ಓಡಾಡಿ ಬರ್ತೀವಿ. ಡೈಲಿ ರಾತ್ರಿ ಇದೇ ಥರನೇ ರೊಟೀನ್ ಇರುತ್ತೆ ನಮ್ಮದು. ಊಟ ಆದಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ಬರ್ತೀವಿ. ನೋಡ್ಬೋದು, ಅದು ಬ್ಯಾಕ್ ಕ್ಯಾಮ್ರಾದಿಂದ ತೆಗೆದಿದ್ದು, ಇವಾಗ ಫ್ರಂಟಿಂದ ಹೇಗೆ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.